ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ಸಿ.ಎ. ನಾರಾಯಣಸ್ವಾಮಿ, Veekshaka Kannada Newsಇಂದ. ಪ್ರಿಯ ವೀಕ್ಷಕರೇ, ಇವತ್ತು ಇಲಾಖೆಗಳಲ್ಲಿ ಸಾರ್ವಜನಿಕರ ದುಡ್ಡು ಯಾವ ರೀತಿ ಡೆಡ್ ಬಾಡಿಯಾಗಿ ಬಿದ್ದಿದೆ ಅನ್ನೋದಕ್ಕೆ ಇವತ್ತು ಒಂದು ಉದಾಹರಣೆ ನಾನು ಕೊಡ್ತಾ ಇದ್ದೇನೆ. ಚಿತ್ರದುರ್ಗದ ನಗರಸಭೆ. ಈ ನಗರಸಭೆಯಲ್ಲಿ 3 ಅಂತಸ್ತಿದೆ. 3 ಅಂತಸ್ತಿಗೆ ಹತ್ತಬೇಕಾದ್ರೆ ಗಟ್ಟಿ ಮುಟ್ಟಾಗಿರೋ ತನಕಂತಲೇ ಹತ್ತಬೇಕು. ಇನ್ನು ಸೊಂಟ ನೋವು, ಮಂಡಿ ನೋವು, ವಯೋವೃದ್ಧರು ಈ ಮೂರನೇ ಮಹಡಿಗೆ ಹತ್ತಕ್ಕೆ ಆಗುತ್ತಾ ಅಂತ ಅಲ್ಲಿ ಹತ್ತಿ ಇಳಿಯುವವರಿಗೆ ಗೊತ್ತು ಅದರ ನೋವು ಏನು ಅಂತೇಳಿ. ನೋಡಿ, ಈ ಹಿಂದೆ ಈಗ ಎರಡನೇ ವರ್ಷಕ್ಕೆ ಬಂತು, ಲಿಫ್ಟನ್ನು ಅಳವಡಿಸಿದ್ರು ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ. ಇದು ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ ಕಾಣ್ತಾ ಇದೆ. ಲಿಫ್ಟನ್ನು ಉದ್ಘಾಟನೆ ಮಾಡಿದಾಗಿಂದ ಶಾಸಕರು ಆ ಲಿಫ್ಟು ಒಂದು ದಿನಕ್ಕೂ ಜನಗಳ ಸೇವೆ ಮಾಡ್ದಂಗೆ ನಿಶ್ಶಬ್ದವಾಗಿದೆ. ನಗರಸಭೆಗೆ ಈ ಸ್ವತ್ತು ಮಾಡಿಸ್ಬೇಕಾಗಿರೋರು ಎರಡನೇ FTR ಹತ್ತಲೇಬೇಕು. ಇಲ್ಲ ಈ ಸ್ವತ್ತು ಮಾಡೋವನು ಸಾರ್ವಜನಿಕರ ಹತ್ರನ ತನ್ನ ಕಂಪ್ಯೂಟರ್ ತಗೊಂಬಂದಂತೂ ಮಾಡಿಕೊಡೋದಿಲ್ಲ. ಅದು ಈ ಸ್ವತ್ತು ಸಹ ಅವರು ಹಾಕಿರೋ ನಾಮ ಫಲಕದ ಥರ ಆ ಅವಧಿಯಲ್ಲಂತೂ ಜಪ್ಪಯ್ಯ ಅಂದರೂ ಆಗೋದಿಲ್ಲ. 1 ವರ್ಷ 2 ವರ್ಷದಿಂದ ಓಡಾಡ್ತಕ್ಕಂಥವ್ರು ಸಹ ನಗರಸಭೆಯಲ್ಲಿ ಕಂಡು ಬರ್ತಾರೆ. ಈ ಸ್ವತ್ತು ರೆಡಿ ಮಾಡಲಿಕ್ಕೆ 15ರಿಂದ ಬೇಡ 30 ದಿವಸ ಟೈಮ್ ಇದೆ. ಯಾಕೆ ಅವಧಿ ಮುಗಿದ್ರೂ ಕೂಡ ಈ ಸ್ವತ್ತುಗಳಾಗೋದಿಲ್ಲ? ಆ ಈ ಸ್ವತ್ತಿಗೆ ಓಡಾಡಬೇಕು ಅಂದರೆ ಸಾರ್ವಜನಿಕರು ಮಹಡಿ ಮೆಟ್ಲನ್ನು ಹತ್ತಿನೇ ಹೋಗಬೇಕು. ಅದು 3 ಸ್ಟೆಪ್, ಈಗ ಹೋಗಿ ಈಗ ಹೋಗಿ ಮತ್ತೆ ಈಗ ಬಂದು 3 ಸ್ಟೆಪ್ ಮಾಡಿದ್ದಾರೆ. ಸುಮಾರು 19-20 ಮೆಟ್ಲನ್ನು ಹತ್ತಬೇಕು. ವಯೋವೃದ್ಧರ ಗತಿ ಏನು? ಅವರಿಗೆ ಯಾರೂ ಇರೋದಿಲ್ಲ. ಅವರ ಕೆಲಸಕ್ಕೆ ಅವರೇ ಬರಬೇಕು.
ಅವ್ರ ಗತಿ ಏನಾಗಬೇಕು? ಮಾನ್ಯ ಶಾಸಕರು ಸಹ ಹಿಂದೆ ಇದ್ದ ಶಾಸಕರಾಗಿರ್ಬೋದು, ಈಗ ಹಾಲಿ ಶಾಸಕರು ಆಗಿರ್ಬೋದು, ಚಿತ್ರದುರ್ಗ ವಿಧಾನಸಭೆಯಲ್ಲಿ ಜಯಭೇರಿ ಬಾರಿಸಿದಂಥ ಶಾಸಕರು ಯಾಕೆ ಇವರು ಸಾರ್ವಜನಿಕರ ಬಗ್ಗೆ ಗಮನ ಹರಿಸ್ತಾರಿಲ್ಲ ಅಂತ ಅಧಿಕಾರಿಗಳು ಹೇಳೋದು ಅದಕ್ಕೆ ವಿದ್ಯುತ್ ಶಕ್ತಿಯ ಕೊರತೆ ಇದೆ ಅಂತ. ವಿದ್ಯುತ್ ಶಕ್ತಿಯ ಕೊರತೆ ಇದ್ದ ಮೇಲೆ ಲಿಫ್ಟನ್ನು ಯಾಕೆ ಅಳವಡಿಸ್ಬೇಕಿತ್ತು? ಸಾರ್ವಜನಿಕರ ಹಣ ಯಾಕೆ ಹಾಗೆ ಸ್ತಬ್ಧವಾಗಿ ಬಿದ್ದಿದೆ ಅಲ್ಲಿ? ಲಿಫ್ಟ್ ಮಾಡಲಿಕ್ಕೇನು ಸಣ್ಣ ಅಮೌಂಟ್ ಅಂತೂ ವೆಚ್ಚ ಆಗಿರೋದಿಲ್ಲ, ದೊಡ್ಡ ಅಮೌಂಟಲ್ಲೇ ಲಿಫ್ಟ್ ಆಗೋದು. ಆ ಲಿಫ್ಟು ಸುಮಾರು ಈಗ 2 ವರ್ಷ ಆಗ್ತಾ ಬಂತು, ಯಾವುದೇ ಕಾರ್ಯನಿರ್ವಹಿಸಿದಂಗೆ ಇದೆ. ಮಾನ್ಯ ಜಿಲ್ಲಾಧಿಕಾರಿ ಈಗ ಅಲ್ಲಿ ಅಧ್ಯಕ್ಷರು ನಗರಸಭೆಗೆ, ಸದಸ್ಯರ ಆಡಳಿತ ಅವಧಿ ಮುಗಿದು ಹೋಗಿದೆ. ಆದರೂ ಸಹ ಅವರ ಆಡಳಿತ ಅವಧಿ ಮುಗಿದ್ರೂ ಸಹ ಆ ಲಿಫ್ಟ್ ಬಗ್ಗೆ ಅವರು ಸಹ ಯಾಕೆ ಗಮನ ಹರಿಸ್ತಾ ಇಲ್ಲ ಅಂತ. ಅವರು ಅವಧಿಯಲ್ಲಿನೇ ಆ ಲಿಫ್ಟು ಅಳವಡಿಸಿದ್ದು, ಯಾಕೆ ಚಾಲನೆ ಕೊಡಲಿಲ್ಲ ಅದಕ್ಕೆ? ಅಲ್ಲಿ ಎಷ್ಟರ ಮಟ್ಟಿಗೆ ಸಾರ್ವಜನಿಕರು ನಗರಸಭೆಗೆ ಶಾಪ ಆಗ್ತಾರೆ ಅಂತೇಳಿ ಖುದ್ದು ನೋಡಬೇಕಾಗಿದೆ. ಜನನಾಯಕರಿಗೂ ಸೇರಿಸಿನ ಶಾಪ ಹಾಕೋದವರು. ಈ ಸಾರ್ವಜನಿಕರ ಶಾಪ ಅಧಿಕಾರಿಗೂ ಒಳ್ಳೇದಾಗಲ್ಲ, ಜನನಾಯಕರಿಗೂ ಒಳ್ಳೇದಾಗಲ್ಲ. ಯಾಕಂದ್ರೆ ಅಂಥ ವ್ಯಥೆ ಇದೆ. ಈ ಸುದ್ದಿಗೆ ಆಗಿರ್ಬೋದು, ಮತ್ತೆ ಇನ್ನೇನ ಖಾತೆ ಮಾಡೋದಾಗಿರ್ಬೋದು, ಮತ್ತೊಂದು ಏನಾರ ಕೇಳೋದಾಗಿರ್ಬೋದು. ಆ ಮಾಡಿ ಮೆಟ್ಲು ಹತ್ತಬೇಕಾದ್ರೆ ಅವ್ರ ನೋವು ಅವರಿಗೆ ಗೊತ್ತಾಗುತ್ತೆ. ಈ ಜನನಾಯಕರಿಗೆ ಯಾರು ಮಂಡಿ ನೋವಿರೋರು ಆ ಮೆಟ್ಲನ್ನ ಹತ್ತಿ ಅನುಭವಿಸ್ಬೇಕಾಗಿದೆ, ಅನುಭವ ಹೇಗಿರುತ್ತೆ ಅಂತೇಳಿ. ಮಾನ್ಯ ಪೌರಾಡಳಿತ ಸಚಿವರು ಅವರಿಗೆ ಏನಿದೆ ಇದ್ರ ಬಗ್ಗೆ ಅವ್ರಿಗೇನು ಗಮನ ಹರಿಸೋದು ಬಿಡ್ರಿ, ಅವರೆಲ್ಲೋ ಇರ್ತಾರೆ ಪಾಪ, ಅವ್ರ ಗಮನಕ್ಕೆ ತರೋರು ಯಾರು? ಇಂಥ ನಾವು ಮಾಧ್ಯಮದವರು ಮಾಡಂತ ಸುದ್ದಿನಾದ್ರೂ ನೋಡಿ ಅವರು ಸಂಬಂಧಪಟ್ಟ ಇಲಾಖೆಗೆ ಯಾಕೆ ಚುರುಕು ಮುಟ್ಸಲ್ಲ ಅಂತೇಳಿ.
ಓಟ್ ಹಾಕಿಸ್ಕೊಂಡು ಗೆದ್ದ ಮೇಲೆ ವಿಧಾನಸೌಧದಲ್ಲಿ ಕುತ್ಕೊಳ್ಳೋ ಅಷ್ಟಕ್ಕೆ ನಿಮಿತ್ತ ಆಗಿರಬಾರ್ದು ರಾಜಕಾರಣಿಗಳು. ಜನರ ಸೇವೆ ಕಡೆಗೂ ಸ್ವಲ್ಪ ಗಮನ ಹರಿಸ್ಬೇಕಾಗಿದೆ. ಆದ್ರಿಂದ ಈ ಚಿತ್ರದುರ್ಗ ನಗರಸಭೆಯಲ್ಲಿ ಬಗೆದಷ್ಟು ಬಗೆದಷ್ಟು ಅವ್ಯವಸ್ಥೆ ಎದ್ದು ಕಾಣ್ತಾ ಇದೆ. ಸಂಬಂಧಪಟ್ಟ ಮೇಲಧಿಕಾರಿಗಳು ಅಂದ್ರೆ ಜಿಲ್ಲಾಧಿಕಾರಿಗಳು ಒಂದು ಅರ್ಧ ಗಂಟೆ ಬಿಡುವು ಮಾಡ್ಕೊಂಡು ಬಂದು ನಗರಸಭೆಯನ್ನ ಒಮ್ಮೆ ವೀಕ್ಷಣೆ ಮಾಡಿ, ನಿಮಗೂ ಸಹ ಅಲ್ಲಿರೋ ಅವ್ಯವಸ್ಥೆ ಏನಂತ ಕಂಡು ಬರಲಿ. ನೀವು ಸಹ ಬಂದಿರೋದು ಸಾರ್ವಜನಿಕರ ಸೇವೆಗಾಗಿ. ಸಾರ್ವಜನಿಕ ಸೇವೆ ಮಾಡೋದ್ರಲ್ಲಿ ಅಲ್ಪ ಸ್ವಲ್ಪನಾದ್ರೂ ಒಳ್ಳೆಯರೆನ್ನಿಸ್ಕೊಳ್ಳೋದು ಬಹಳ ಮುಖ್ಯವಾಗಿದೆ. ಈ ಹಿಂದೆ ಕೆಲವು ಜಿಲ್ಲಾಧಿಕಾರಿಗಳು ಅವರ ಹೆಸರಿನಲ್ಲಿ ಒಂದು ನಗರನೇ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಅಷ್ಟು ಚೆನ್ನಾಗಿ ಸ್ಪಂದಿಸಿದ್ದಾರೆ ಅವರು. ಇವತ್ತು ಸಹ ಅವರ ಹೆಸರಲ್ಲಿ ಒಂದು ನಗರಗಳೇ ಇದ್ದಾವೆ. ಆ ರೀತಿ ಹೆಸರು ಮಾಡಬೇಕು, ಜನರ ಸೇವೆ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಆಫೀಸು ಮನೆ ಆಫೀಸು ಮನೆ ಅಂತ ದಯವಿಟ್ಟು ಇರೋಕೆ ಹೋಗಬೇಡಿ. ನೀವು ದಯವಿಟ್ಟು ಈ ಸುದ್ದಿಯನ್ನು ನೋಡಿದ ಮೇಲೆ ನಗರಸಭೆಯನ್ನು ಒಮ್ಮೆ ಭೇಟಿ ಮಾಡಿ ಅಲ್ಲಿರೋ ಅವ್ಯವಸ್ಥೆ ಬಗ್ಗೆ ಗಮನ ಹರಿಸಿ ವಯೋವೃದ್ಧರಿಗೆ, ರೋಗ ಇರ್ತಕ್ಕಂಥವ್ರಿಗೆ, ಮಾಡಿ ಮೆಟ್ಲು ಹತ್ತಕ್ಕಾಗದಂಥವರಿಗೆ ಆ ಲಿಫ್ಟಿನ ಅನುಕೂಲನ ಮಾಡಿ ಕೊಡ್ತೀರಾ ಅಂತೇಳಿ ನಮ್ಮ Veekshaka kannada News ಕಾದು ನೋಡುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಇತರರಿಗೂ ಕಳಿಸಿ. ನಮಸ್ಕಾರ.